Shakthi Astra News ಗೆ ಸ್ವಾಗತ. ನಾನು ಕೀರ್ತಿ. ದಾಸರಹಳ್ಳಿ ಕ್ಷೇತ್ರದ ಬಾಗಲಗುಂಟೆಯ ಶ್ರೀ ಸಾಯಿ ಕಲ್ಯಾಣ ಮಂಟಪದಲ್ಲಿ ಅದ್ದೂರಿಯಾಗಿ ಜರುಗಿದ ನಾಡಪ್ರಭು ಕೆಂಪೇಗೌಡರ ಜಯಂತಿ ಉತ್ಸವ. ಮಾಜಿ ಮಾನ್ಯ ಮುಖ್ಯಮಂತ್ರಿಗಳು, ಮಾಜಿ ಸಂಸದರು ಆದ ಶ್ರೀ ಡಿ ವಿ ಸದಾನಂದ ಗೌಡರು ಭಾಗಿ. ವಿವಿಧ ಕ್ಷೇತ್ರದ ಸಾಧಕರುಗಳಿಗೆ ಕೆಂಪೇಗೌಡ ಪ್ರಶಸ್ತಿ ಪ್ರದಾನ ಹಾಗೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ವಿನೋದ್ ಗೌಡರವರ ಸಾರಥ್ಯದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ವಿಜಯನಗರ ಶಾಖಾ ಮಠದ ಪೀಠಾಧ್ಯಕ್ಷ ಶ್ರೀ ಸೌಮ್ಯನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ. ಕ್ರೀಡಾ ಕ್ಷೇತ್ರದಿಂದ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು, ಏಕಲವ್ಯ ಪ್ರಶಸ್ತಿ ಪುರಸ್ಕೃತರು ಆದ ದಾಸರಹಳ್ಳಿ ಕ್ಷೇತ್ರದ ಸಿವಿ ರಾಜಣ್ಣರವರ ಮುಡಿಗೆ ಪ್ರತಿಷ್ಠಿತ ಕೆಂಪೇಗೌಡ ಪ್ರಶಸ್ತಿ. ಮಾಜಿ ಮಾನ್ಯ ಮುಖ್ಯಮಂತ್ರಿಗಳು, ಸಂಸದರು ಆದ ಡಿವಿ ಸದಾನಂದ ಗೌಡರಿಂದ ಸಿವಿ ರಾಜಣ್ಣರವರಿಗೆ ಪ್ರಶಸ್ತಿ ಪ್ರದಾನ.
ತೊಡಗಿಸಿಕೊಂಡಿರುವಂತಹ ಮಹನೀಯರು, ಅವರಿಗೂ ಕೂಡ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನ ಭಾರತ ಯುವ ಕೇಂದ್ರ ನೀಡಿ ಗೌರವಿಸ್ತಾ ಇದೆ, ಶ್ಲಾಘಿಸ್ತಾ ಇದೆ ಅವರ ಕೆಲಸವನ್ನ ಮನಗಂಡು. ಅಂತೆಯೇ ಸಿ ವಿ ರಾಜಣ್ಣ, ಕ್ರೀಡಾ ಕ್ಷೇತ್ರದ ರತ್ನ ಸಿ ವಿ ರಾಜಣ್ಣ ಅವರು ನಮ್ಮೆಲ್ಲರಲ್ಲೂ ಕ್ರೀಡಾ ಸ್ಫೂರ್ತಿ ಮೂಡಬೇಕು ಅನ್ನೋ ಕಾರಣಕ್ಕೆ ಅವರನ್ನ ಗುರುತಿಸಿ ಗೌರವಿಸಲಾಗ್ತಾ ಇದೆ. ಇನ್ನು ಡಾಕ್ಟರ್ ಚಿನ್ನಯ್ಯ, ಸಮಾಜ ಸೇವೆಯಲ್ಲಿ ಸದಾ ಮುಂದು.
ಇದು ತುಂಬ ಖುಷಿ ಆಗ್ತಾ ಇದೆ. ಇದು ಏನಿದೆ, ಇದು ವಿವೇಕಾನಂದ ಈ ಇದೆ, ಇದೇನಿದೆ, ಇದು ತುಂಬ ಒಳ್ಳೆಯದು. ಯಾಕಂದರೆ ನಮ್ಮಂಥ ಕ್ರೀಡಾಪಟುಗಳು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋರನ್ನ ಕರೆದು ಗುರುತಿಸಿರ್ತಾರೆ. ಆಮೇಲೆ ಕ್ರೀಡಾ ಕ್ಷೇತ್ರ ಒಂದೇ ಅಲ್ಲ, ಸರಿಸುಮಾರು ಇಲ್ಲಿ ಒಂದು ಎಂಟು ಕ್ಷೇತ್ರಗಳನ್ನ ಗುರುತು ಮಾಡಿದ್ದಾರೆ. ಅದಕ್ಕೆ ನಮ್ಮ ನನ್ನ ನಾನು ಇದು ಹದಿನಾಲ್ಕನೇ ಪ್ರಶಸ್ತಿ ತಗೊತಾ ಇದ್ದೀನಿ. ಅದು ನಾನು ದಾಸರಳ್ಳಿನಲ್ಲಿ ಒಂದು ದೊಡ್ಡ ಪ್ರಶಸ್ತಿ ತಗೋಬೇಕು ಅಂತ ಆಸೆ ಇತ್ತು. ಅದಕ್ಕೆ ಇವತ್ತು ನನಗೆ ಈ ಈ ಕೆಂಪೇಗೌಡರದ ಪ್ರಶಸ್ತಿ ಸಿಕ್ಕಿರೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಈ ಖುಷಿ ಏನಂದರೆ, ಅದು ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಆ ಈ ಕ್ಷೇತ್ರದ ಮಾಜಿ ಸಂಸದರ ಕೈಯಲ್ಲಿ ತಗೊಂಡಿರೋದಕ್ಕೆ ಇನ್ನೂ ತುಂಬ ಖುಷಿ ಅನಿಸ್ತಾ ಇದೆ. ಈ ಥರ ಈ ಥರ ಇದು ನಾ ನಡೀತಾ ಇದ್ದರೆ ನಮ್ಮಂಥ ಕ್ರೀಡಾ ಪ್ರತಿಭೆಗಳಾಗಲಿ, ಕ್ರೀಡಾ ಕ್ಷೇತ್ರ ಬಿಟ್ಟು ಇನ್ನೂ ಉಳಿದ ಕ್ಷೇತ್ರಗಳಲ್ಲಿ ಹೆಚ್ಚು ಹೆಚ್ಚು ಸಾಧನೆ ಮಾಡಿರೋಂಥ ಎಲ್ಲ ಎಲೆಮರೆಯ ಕಾಯಾಗಿ ಉಳ್ಕೊಂಡಿರ್ತಾರೆ. ಅಂಥವರಿಗೆ ಗುರುತಿಸಿ ಸನ್ಮಾನ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ, ತುಂಬ ಹೆಮ್ಮೆ ಆಗ್ತಾ ಇದೆ. ಈ ದಾಸರಹಳ್ಳಿ ಕ್ಷೇತ್ರದಲ್ಲಿ ಈ ಥರ ಇದು ಮಾಡ್ತಾ ಇರೋದಕ್ಕೆ ನನಗೆ ತುಂಬ ಖುಷಿ ಅನಿಸ್ತಾ ಇದೆ sir. Thank you.
Thank you sir.